ಹಾಗಿದ್ರೆ ನೇರವಾಗಿ ಇಲ್ಲಿ ಎಲ್ಲೊಂದು ಕಡೆ ತಮ್ಮ ಪ್ರಕಾರ ದಲಿತ ಅಂತ ಆದರೆ ರಾಜ್ಯದ ಒಬ್ಬ ಏನು ಸಚಿವರವರು, ಸೊ ಆ ನಿಟ್ಟಿನಲ್ಲಿ ಅವರ ವಿರುದ್ಧವಾಗಿ ಆಗ್ತಾ ಇರುವಂತಹ ಒಂದಷ್ಟು ವಿರೋಧ ಅಥವಾ ಅವ್ರ ಮೇಲೆ ಕೇಳಿ ಬರ್ತಾ ಇರುವಂತಹ ಒಂದಷ್ಟು ಟೀಕೆಗಳು, ಅದಕ್ಕೆ ಉತ್ತರವಾಗಿ ಮಾಡ್ತಾ ಇದ್ದೀರಾ ಅಂತ ಎಲ್ಲೋ ಒಂದು ಕಡೆ ದಲಿತ ಅನ್ನುವಂಥ ವಿಚಾರ ತಾವಿಟ್ಕೊಂಡು ಮಾಡ್ತಾ ಇರೋದು,
ಸಚಿವರು ಸರ್, ದಲಿತರು ಯಾರೇ ಆಗಿರ್ಬೋದು ಸರ್,
ಅವ್ರ ಪರವಾಗಿರ್ತೀರಾ?
BJP ಅವರಾಗಿರ್ಬೋದು, ಕಾಂಗ್ರೆಸ್ ಅವರಾಗಿರ್ಬೋದು, JDS ಅವರಾಗಿರ್ಬೋದು, ಇನ್ನಿತರ ಯಾರೇ ಸರ್, ಜನಸಾಮಾನ್ಯರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಒಂದು ಸಿದ್ಧಾಂತ ಏನಿದೆ ಆ ಸಿದ್ಧಾಂತದ ಪ್ರಕಾರ ನಾವು ಬಹುಜನ್ ಹಿತಾಯ ಬಹುಜನ್ ಸುಖಾಯ ಅಂತ ಸರ್.
ಹ್ಮ್ ಹ್ಮ್
ನಮ್ಮದು ಸಿದ್ಧಾಂತ ಏನಿದೆ ಅಂದರೆ, ನಮ್ಮ ನಾಣ್ಣುಡಿ ಇದೆ ಸರ್, ಭೀಮ್ ಆರ್ಮಿದು, ಬಹುಜನ್ ಹಿತಾಯ ಬಹುಜನ್ ಸುಖಾಯ ಅಂತ.
ಓಕೆ. ಹ್ಮ್
ಸೊ ಆ ನಿಟ್ಟಿನಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀವಿ ಸರ್. ನೀವು ಒಬ್ಬ ದಲಿತ ಮಂತ್ರಿಯ ಒಂದು ಆ್ಯಸ್ ಪರ್ ಗೌರ್ಮೆಂಟ್ ಆದೇಶವನ್ನು ಅವ್ರು ಹೇಳ್ತಾರೆ, CM ಅವರು ಇಂಪ್ಲಿಮೆಂಟ್ ಮಾಡ್ತಾರೆ, ಅದಕ್ಕೆ ನೀವು ವಿರೋಧ ಮಾಡ್ತೀರಿ ಅಂತಂದರೆ ನಾವು ನಿಮ್ಮ ಅಗೇನೆಸ್ಟ್ ಇದ್ದೀವಿ.
ಹ್ಮ್ ಹ್ಮ್
ನೀವು ಈ ಯಾರದೇ ಧ್ವನಿಯನ್ನು ನೀವು ಒತ್ತುವ ಪ್ರಯತ್ನ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ನಾವು ವಿರೋಧ ಆಗಿದ್ದೀವಿ
ಹ್ಮ್ ಓಕೆ. ಒಟ್ಟಾರೆಯಾಗಿ RSS ತತ್ವಗಳನ್ನು ಭೀಮ್ ಆರ್ಮಿ ವಿರೋಧಿಸೋದಕ್ಕೆ ಪ್ರಮುಖ ಕಾರಣ ಏನು ಸರ್?
ಸರ್. ಈ RSS 100 ವರ್ಷ ಪೂರೈಸಿದೆಯಲ್ಲ, ಇದರಿಂದ ಏನು ಹೆಲ್ಪ್ ಇಲ್ಲ ಸರ್, ಯಾವ ಜನರಿಗೂ ಹೆಲ್ಪ್ ಇಲ್ಲ ಸರ್.
ಓಕೆ. ಹ್ಮ್ ಹ್ಮ್ ಹ್ಮ್
100 ವರ್ಷ ಪೂರೈಸಿದೆ, ಮಧ್ಯದಲ್ಲಿ ಸ್ವಾತಂತ್ರ್ಯ 1925ಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಕೊತಾರೆ.
ಹ್ಮ್
1947ಕ್ಕೆ ಇವರು ಆಲ್ರೆಡಿ ಒಂದು 17 ವರ್ಷ ಏನೋ ಆಗಿರುತ್ತೆ ಇವರಿಗೆ, 17ರಿಂದ 20 ವರ್ಷ 22 ವರ್ಷ ಆಗಿರುತ್ತೆ.
ಹ್ಮ್ ಓಕೆ.
ಸೊ ನಾನು ಹೇಳ್ತೀನಿ, ಇಷ್ಟು ವರ್ಷ ಸಂಘಟನೆ ಕಟ್ಟಿದವರು ನೀವು, ಸ್ವಾತಂತ್ರ್ಯಕ್ಕಾಗಿ ಎಷ್ಟು ಜನ ಸತ್ತಿದ್ದಾರೆ, ಎಷ್ಟು ಜನ ಹೀರೋಗಳಿದ್ದಾರೆ ಹೇಳಿ?
ಹ್ಮ್
ಸ್ವಾತಂತ್ರ್ಯಕ್ಕಾಗಿ ಜೀವ ಕೊಟ್ಟ ನಿಮ್ಮ RSS ಅವರು ಎಲ್ಲ ಬ್ರಿಟಿಷರು ಬೂಟ್ ನೆಕ್ಕವರು ಸರ್. ಇವ್ರುಗಳು ಬ್ರಿಟಿಷರು ಬೂಟ್ ನೆಕ್ಕವರು ಇವರೆಲ್ಲ. ಇವರನ್ನು ಅರೆಸ್ಟ್ ಮಾಡಿ ಒಳಗೆ ಹಾಕಿದ್ರೆ ಕ್ಷಮಾಪಣೆ ಪತ್ರ ಬರೆದು ಏನು ಹೇಳಿ, ಸರ್ ನಾವು ನಿಮ್ಮ ಪರವಾಗಿದ್ದೀವಿ ಅಂತೇಳಿ ಆಚೆ ಬಂದು ಪೆನ್ಷನ್ ತೊಗೊಂಡು ಬದುಕಿದವರು ಸರ್ ಇವರು.
ಹ್ಮ್ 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 ಹ್ಮ್
ಇವರು ದೇಶಕ್ಕಾಗಿ ಹೋರಾಟ ಮಾಡಿಲ್ಲ, ದೇಶಕ್ಕಾಗಿ ಹೋರಾಟ ಮಾಡಿ ಪ್ರಾಣ ಕೊಟ್ಟವರು ಭಗತ್ ಸಿಂಗ್ ಆಗಿರ್ಬೋದು, ಚಂದ್ರಶೇಖರ್ ಆಜಾದ್ ಆಗಿರ್ಬೋದು, ಭಾಳಷ್ಟು ಹೀರೋಗಳಿದ್ದಾರೆ ಸರ್. ಇವ್ರುಗಳು ಯಾವುದು ಜೀವ ಕೊಟ್ಟಿಲ್ಲ. ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಅವರೆಲ್ಲ ಪ್ರಾಣ ಒತ್ತೆ ಇಟ್ಟು ಹೋರಾಟ ಮಾಡಿದ್ದಾರೆ ಸರ್.
ಹ್ಮ್
ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಇವ್ರದ್ದೇನು ಕೊಡುಗೆ ನಾನು ಕೇಳ್ತೀನಿ, 100 ವರ್ಷ ಪೂರೈಸಿದ್ದೀರಲ್ಲ ನೀವು
ಹ್ಮ್ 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 ಅಲ್ಲ, RSS ಅನ್ನ ವಿರೋಧಿಸೋಕೆ ಯಾರಿಂದನೂ ಸಾಧ್ಯ ಇಲ್ಲ. RSS ವಿರೋಧ ಕಟ್ಕೊಂಡವ್ರು ಯಾರು ಕೂಡ ಉಳಿಲಿಲ್ಲ ಅನ್ನುವಂತಹ ಒಂದಷ್ಟು ಮಾತುಗಳು ಕೂಡ ಈಗಾಗಲೇ RSS ನಾಯಕರು, ಅದರಲ್ಲೂ ಕೂಡ ಒಂದಷ್ಟು BJP ನಾಯಕರುಗಳು RSSಗೆ ಸೇರಿದಂಥವ್ರು ಅವರು ಕೂಡ ಹೇಳ್ತಾ ಇರುವಂಥದ್ದು. ಏನು ಹೇಳ್ತೀರಿ ತಾವು?
ಸರ್. ಇದು ಇದೆಯಲ್ಲ ಸರ್, RSSಗೆ ಎದುರು ಹಾಕೊಂಡವ್ರು ಯಾರೂ ಉಳಿಯಲ್ಲ ಅಂದರೆ ಸರ್, ಬಾಬಾ ಸಾಹೇಬ್ರ ಒಂದು ಸಂವಿಧಾನ ಇದೆ ಇಲ್ಲಿ.
ಹ್ಮ್
ಯಾಕೆ ಉಳಿಯಂಗಿಲ್ಲ ರೀ? ನಮ್ಮ ಹಕ್ಕಿದೆ ನಾವು ವಿರೋಧ ಮಾಡೋದು. ಈ ಶಾಸಕರು ಚುನಾಯಿತ ಆದ ಶಾಸಕರಾಗಲಿ BJP ಅಥವಾ BJPಯ ರಾಜಕಾರಣಿಗಳಾಗಲಿ ಈ ಥರ ಜನಗಳಿಗೆ ಹೆದರಿಸುವ ಬೆದರಿಸುವ ತಂತ್ರ ಬಿಡಲಿ. ನಾವು ಅವರಿಗೆ ಸಾಕಷ್ಟು ಸಿದ್ಧತೆಯಾಗಿದ್ದೀವಿ. ನಾವು ಅವ್ರ ವಿರುದ್ಧ ಹೋರಾಟ ಮಾಡೋಕ್ಕೆ ನಾವೇನು ಯಾರಿಗೂ ಹೆದರಂಗಿಲ್ಲ ಸರ್. ನಾವು BJPಯವರಾಗಲಿ RSS ಅವರಾಗಲಿ ಏನು ಹೆದರಿಸುವ ತಂತ್ರಗಳು ನಡೀತಾ ಇದೆ, ಇವಕ್ಕೆ ಯಾವುದಕ್ಕೂ ನಾವು ಹೆದರಲ್ಲ. ಅವ್ನು ಬಸವನಗೌಡ ಪಾಟೀಲ್ ಯತ್ನಾಳ್ ಇದ್ದಾನಲ್ಲ, ಕೋಮು ಗಲಭೆ ಮಾಡುವಂಥವ್ರೆ ಅವರುಗಳೆಲ್ಲ. ಭಾಳಷ್ಟು ಜನ ಇಲ್ಲಿ ಭೀಮ್ ಆರ್ಮಿ ಅವನೊಬ್ಬ ಸಂಬರ್ಗಿ ಅಂತಿದ್ದಾನೆ, Prashanth Sambargi ಅಂತ. ಅವನು ಏನೋ ಹೇಳ್ತಾನೆ, DTPನಲ್ಲಿ ಹೋಗಿ ಲೆಟ್ರ್ ಪ್ಯಾಡ್ ಮಾಡಿಕೊಂಡು ಬಂದಿದ್ದಾರೆ ಸರ್, 2 ಲಕ್ಷ ರೂಪಾಯಿ ತೊಗೊಂಡು ಅಂತ ಹೇಳ್ತಾನೆ. ಅವನಿಗೆ ಹೇಳ್ತೀನಿ, ಅವನು ಹೋಗಿ ಮಾನಸಿಕ ಅಸ್ವಸ್ಥ, ಹೋಗಿ ನಿಮಾನ್ಸಲ್ಲಿ ಹೋಗಲಿ ಟ್ರೀಟ್ಮೆಂಟ್ ತೊಗೊಳ್ಳಿ. ಅವನೊಬ್ಬ ಅನಕ್ಷರಸ್ಥ ಅನ್ಕೊತೀನಿ. ಬೇಕಾದರೆ ನಮ್ಮ ಭೀಮ್ ಆರ್ಮಿ ಸರ್ಕಾರದಲ್ಲಿ ಎಷ್ಟು ಸಾರಿ ಪರ್ಮಿಷನ್ಗಳು ತೊಗೊಂಡಿದ್ದೀವಿ, ಪತ್ರಿಕೆಗಳು ಎಷ್ಟು ಸಾರಿ ಹೇಳಿಕೆ ಕೊಟ್ಟಿದ್ದೀವಿ, ಪ್ರೆಸ್ ಮೀಟ್ ಎಷ್ಟು ಮಾಡಿದ್ದೀವಿ, ಎಷ್ಟು ವರ್ಷಗಳಿಂದ ನಮ್ಮ ಭೀಮ್ ಆರ್ಮಿ ಕರ್ನಾಟಕದಲ್ಲಿ ವರ್ಕ್ ಮಾಡ್ತಾಯಿದೆ, ಯಾವ್ಯಾವ ಜಿಲ್ಲೆಗಳಲ್ಲಿದೆ ಅದನ್ನು ನೋಡಿ ಮಾತಾಡಲಿ. ಅವನೊಬ್ಬ ದಡ್ಡ, ಅವನು ದನ ಕಾಯಕ್ಕೂ ನಾಲಾಯಕ್ ಅನ್ಕೊತೀನಿ ನಾನು.
ಎಸ್, ಹಾಗಿದ್ರೆ ನೇರವಾಗಿ ಭೀಮ್ ಆರ್ಮಿಯಿಂದ ಜನಕ್ಕೆ ಏನು ಉಪಯೋಗ, ಹಾಗೇನೆ RSSನಿಂದ ಯಾಕೆ ಈ ಒಂದು ಸಮಾಜಕ್ಕೆ ಮಾರಕ, ಅಥವಾ ನೀವು ನಿಮ್ಮ ದೃಷ್ಟಿಯಲ್ಲಿ RSS ಯಾಕೆ ಬೇಡ?
ಸರ್, ಭೀಮ್ ಆರ್ಮಿ ಸಮಾಜಕ್ಕೆ ಪೂರಕವಾಗಿದೆ, RSS ಮಾರಕವಾಗಿದೆ.
ಓಕೆ, ಹೇಗೆ ಸರ್?
ಭೀಮ್ ಆರ್ಮಿ ಧ್ವನಿ ಇಲ್ಲದವರ ಧ್ವನಿಯಾಗಿ ನಿಂದಿರ್ತಾ ಇದೆ. ಇವತ್ತು ಎಲ್ಲೇ ಸರ್ ಒಬ್ಬ ದಲಿತನ ಮೇಲೆ ಅಟ್ಯಾಕ್ ಆಗಲಿ, ಒಬ್ಬ ದಲಿತರನ್ನ ವರ್ಣ ಭೇದ ಮಾಡಿ ಅವ್ರ ಮೇಲೆ ತಾರತಮ್ಯ ಮಾಡ್ದಲ್ಲಿ, ಮತ್ತು ಸರ್ಕಾರದ ಯಾವುದೇ ಒಂದು ಬೆನಿಫಿಟ್ಸ್ಗಳು ಬೇಕಂದರೆ ನಾವು ಸರ್ಕಾರದವರು ಅಲ್ಲಿ ಹೋರಾಟ ಮಾಡಿ ಸರ್ಕಾರದ ವಿರುದ್ಧ, ಯಾವುದೇ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, ಇನ್ನಿತರ ಯಾವುದೇ ಆಗಿರ್ಬೋದು, ಅವ್ರುಗಳ ವಿರುದ್ಧ ಹೋರಾಟ ಮಾಡಿ ಈ ಜನಕ್ಕೆ, ಸಾಮಾನ್ಯ ಜನರಿಗೆ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು, ಬಹುಜನರ ಪರವಾಗಿ ನಿಂತ್ಕೊಂಡು ಧ್ವನಿ ಮಾಡ್ತಾ ಇದೆ ಸರ್. ಧ್ವನಿ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸೋವರೆಗೂ ನಾವು ಬಿಡ್ತಾ ಇಲ್ಲ ಸರ್. ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಭೀಮ್ ಆರ್ಮಿ ವರ್ಕ್ ಮಾಡ್ತಾ ಇದೆ. ಇವರುಗಳು RSS ಅವರು ಏನು ಅರ್ಥ ಗೊತ್ತಾ? ಅದರಲ್ಲೇ ಅರ್ಥ ಇದೆ. ಸ್ವಯಂ ಸೇವಕರು ತಮ್ಮ ಸೇವೆ ಮಾಡ್ಕೊಳ್ಳೋದು, ಜನರ ಸೇವೆ ಮಾಡೋದಲ್ಲ ಅದು. ಸ್ವಯಂ ಸೇವಕ ಅಂತಂದರೆ ತಮ್ಮ ಸೇವೆ ಮಾಡ್ಕೊಳ್ಳೋದು. ಏನು ಬ್ರಿಟಿಷರ ಕಾಲದಲ್ಲಿ ಇವ್ರುಗಳು ಪೆನ್ನು ಪೇಪರ್ ಹಿಡ್ಕೊಂಡು ಟ್ಯಾಕ್ಸ್ಗಳನ್ನು ಕಟ್ಸ್ಕೊಳ್ಳಿಕ್ಕೆ ಇವ್ರುಗಳು ಶಾನ್ ಭೋಗರು ಇದ್ರಲ್ಲ, ಆ ಶಾನ್ ಭೋಗರುಗಳು ಜಮೀನುಗಳು ಮಾಡ್ಕೊಂಡವ್ರೆ 500 ಎಕರೆ, 200 ಎಕರೆ, 300 ಎಕರೆ, 1000 ಎಕರೆ. ಅದನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಈ ರಕ್ಷಕರನ್ನು ಇಟ್ಕೊಂಡಿದ್ದಾರೆ. ಸ್ವಯಂ ಸೇವಕರು ಅವರು, ಜನರ ಸೇವೆ, ಪರರ ಸೇವೆ ಮಾಡೋರಲ್ಲ ಅವರು.